ಅಕ್ಕಿ ಬಾಕ್ಸ್ ಒಳಗಡೆ ಒಂದು ಕಪ್ಪಲ್ಲಿ ವಿನಿಗರ್ ಹಾಕಿ ನೋಡಿ, ಜಾದುನೇ ಆಗುತ್ತೆ ಸ್ನೇಹಿತರೆ. ಹಾಯ್ ನಮಸ್ಕಾರ ಎಲ್ಲರಿಗೂ ಸಹ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತನ ಹೇಳ್ತಾ ಇದ್ದೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬಾನೇ ಉಪಯೋಗ ಆಗುವಂತ ಒಳ್ಳೆ ಒಳ್ಳೆ ಟಿಪ್ಸ್ ಜೊತೆ ನಾನು ಬಂದಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಅಂತೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಅದರಲ್ಲಿ ಮೊದಲನೇ ಟಿಪ್ಪು ಏನು ಅಂತ ನೋಡೋಣ. ಈ ರೀತಿ ಲಂಚ್ ಬ್ಯಾಗ್ಗಳನ್ನ ಮಕ್ಕಳಿಗೆ ಕೊಟ್ಟು ಕಳಿಸ್ತಾ ಇರ್ತೀವಲ್ವಾ, ಮಕ್ಕಳು ನೋಡಿ ಜಿಪ್ಪು ಇದು ಒಂದೊಂದ್ಸಾರಿ ಸ್ಟ್ರಕ್ ಆಗ್ಬಿಟ್ಟಿರುತ್ತೆ. ಅವ್ರು ಯೂಸ್ ಮಾಡ್ದಿರ ಮಾಡ್ದಿರ ಏನು ಹಂಗೆ ಇಟ್ಟಿದ್ರೆ ಮಕ್ಕಳಿಗೆ ತೆಗಿಯಕ್ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ನೋಡಿ, ಆ ತರ ಇದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ ಮನೆಯಲ್ಲಿ ಸ್ವಲ್ಪ ವ್ಯಾಸ್ಲಿನ್, ಯಾವ ಬ್ರ್ಯಾಂಡ್ ಆದ್ರೂ ಪರವಾಗಿಲ್ಲ. ನೋಡಿ, ನಾನು ಬಯೋಲಿನ್ ವ್ಯಾಸ್ಲಿನ್ ತಗೊಂಡಿದ್ದೀನಿ, ಯಾವ್ದಿದ್ರು ಪರವಾಗಿಲ್ಲ. ಸ್ವಲ್ಪ ವ್ಯಾಸ್ಲಿನ್ನ ಈ ರೀತಿ ಕೈಯಲ್ಲಿ ತೆಗೆದುಕೊಂಡು ಜಿಪ್ಪು ಆ ಕಡೆ ಮೇಲೆ ಭಾಗ ಮತ್ತೆ ಕೆಳಗಡೆ ಭಾಗ ಏನಿದೆ ಅಲ್ವಾ ಈ ರನ್ನರು, ಅದಕ್ಕೆ ಹಚ್ಕೋಬೇಕಾಗುತ್ತೆ. ಮೇಲೆ ಭಾಗನು ಕೆಳಗಡೆ ಭಾಗ ಎರಡು ಸೈಡು ಹಚ್ಕೊಳ್ಳಿ. ಈ ರೀತಿ ಸ್ವಲ್ಪ ನಾವು ವ್ಯಾಸ್ಲಿನ್ ಹಚ್ಚೋದ್ರಿಂದ ತುಂಬಾ ಗಟ್ಟಿಯಾಗಿ ಕಚ್ಕೊಂಡಿರುವಂತ ಜಿಪ್ಪು ಸಹ ಸಡಿಲ ಆಗಿ ತುಂಬಾ ಈಸಿಯಾಗಿ ಮೂವ್ ಆಗುತ್ತೆ. ಮಕ್ಳಿಗೂ ಸಹ ತೆಗಿಯೋಕೆ ಹಾಕೋಕೆ ಈಸಿ ಆಗುತ್ತೆ. ಒಂದೆರಡು ಟೈಮು ನಾವ್ ಈ ರೀತಿ ಆ ಕಡೆ ಈ ಕಡೆ ಜಿಪ್ನ ಹಾಕೋದು ತೆಗಿಯೋದು ಮಾಡ್ತಾ ಇದ್ರೆ ನೋಡಿ ತುಂಬಾ ಈಸಿಯಾಗಿ ಸ್ಮೂತ್ ಆಗ್ಬಿಡುತ್ತೆ. ಟ್ರೈ ಮಾಡಿ ನೋಡಿ, ಟಿಪ್ ಇಷ್ಟ ಆದ್ರೆ ಅಂತೂ. ಮಕ್ಕಳದು ಲಂಚ್ ಬ್ಯಾಗೆ ಅಂತಲ್ಲ, ಮನೆಯಲ್ಲಿ ನಿಮ್ ಮನೆಯಲ್ಲಿ ಯಾವ ಬ್ಯಾಗು ಹ್ಯಾಂಡ್ ಬ್ಯಾಗು ಯಾವ್ದಿದ್ರು ಪರವಾಗಿಲ್ಲ, ಈ ರೀತಿ ಜಿಪ್ ಏನಾದ್ರು ಟೈಟ್ ಆಗಿದ್ರೆ ಈ ಒಂದು ಟ್ರಿಕ್ಸ್ ನ ನೀವು ಟ್ರೈ ಮಾಡಿ ನೋಡಿ, ತುಂಬಾನೇ ಯೂಸ್ ಆಗುತ್ತೆ. ಈಗ ಮುಂದಿನ ಟಿಪ್ ಏನು ಅಂತ ನೋಡೋಣ. ನೋಡಿ, ಈ ರೀತಿ ಕವರ್ ಗ್ಲೌಸಸ್ ಅಂತೂ ನಾವು ಪೇಂಟ್ ತಲೆಗೆ ಹೇರ್ ಡೈ ಹಾಕ್ಬೇಕು ಅಂತಂದಾಗೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ನೋಡಿ, ಆ ತರ ಇದ್ದಾಗ ಈ ರೀತಿ ಕೈಗೆ ಹಾಕೊಂಡಾಗ ಲೂಸ್ ಆಗಿ ಕೆಳಗಡೆ ಬಿದ್ದೋಗ್ತಾ ಇರುತ್ತಲ್ವಾ. ಈ ರೀತಿ ಬಿದ್ದೋಗ್ಬಾರ್ದು, ಸ್ಟಿಫ್ ಆಗಿ ಇರ್ಬೇಕು ಅಂತಂದ್ರೆ ಈ ಟಿಪ್ನ ನೀವು ಟ್ರೈ ಮಾಡ್ಬೋದು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ರೀತಿ ಒಂದತ್ರ ಇಟ್ಕೊಂಡು ಸ್ವಲ್ಪ ಈ ರೀತಿ ಎಳಿಬೇಕಾಗುತ್ತೆ ಕವರ್ನ. ಈ ಮುಂಭಾಗ ಏನಿರುತ್ತಲ್ವಾ ಕೈದು, ಅಲ್ಲಿ ಮಾತ್ರ ಒಂಚೂರು ಸ್ಟಾರ್ಟಿಂಗ್ ಅಲ್ಲಿ ಎಳ್ಕೊಂಡ್ರೆ ಸಾಕು. ಈ ರೀತಿ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಸ್ಟಿಫ್ ಆಗಿ ಈ ರೀತಿ ಯೂಸ್ ಮಾಡಿದ್ರು ಸಹ ಸ್ಟಿಫ್ ಆಗಿರುತ್ತೆ. ನಿಮ್ಗೆ ಇನ್ನ ಸ್ಟಿಫ್ ಆಗಿರ್ಬೇಕು ಅಂತಂದ್ರೆ ಯಾವ್ದಾದ್ರು ಒಂದ್ ರಬ್ಬರ್ ತಗೊಳ್ಳಿ. ಈ ರೀತಿ ನೋಡಿ, ಫಸ್ಟ್ ಕೈಗೆ ಹಾಕೋಬಿಡ್ಬೇಕು ರಬ್ಬರು. ಹಾಕೊಂಡ್ಬಿಟ್ಟು ಹಿಂದೆ ಭಾಗದಿಂದ ಒಂದ್ಸಾರಿ ಈ ರೀತಿ ತಿರುಗಿಸ್ಕೊಂಡು ಬೆರಳಿಗೆ, ಒಂದು ಬೆರಳಿಗೆ ಯಾವ್ದಾದ್ರು ಒಂದು ಬೆರಳಿಗೆ ಈ ರೀತಿ ಹಾಕೋಬಿಡ್ಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಹಾಕೊಳೋದ್ರಿಂದ ನೀವು ಎಷ್ಟೇ ಹೇರ್ ಡೈ ಹಾಕಿ ಆಗೋಗೋವರೆಗೂ ಸಹ ಯಾವುದೇ ರೀತಿ ಲೂಸ್ ಆಗೋದಿಲ್ಲ, ಕೈಗೂ ಸಹ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಸ್ವಲ್ಪ ದೊಡ್ಡ ರಬ್ಬರ್ ಹಾಕೋದ್ರಿಂದ. ಈಗ ಮುಂದಿನ ಟಿಪ್ ನೋಡೋಣ. ನೋಡಿ, ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡಿ ಎತ್ತಿಕ್ಬಿಟ್ಟಿರ್ತೀವಿ. ಒಂದೊಂದ್ಸಾರಿ ಕೆಲವೊಬ್ರು ಸಣ್ಣ ಆಗಿರ್ತೀರ, ಕೆಲವೊಬ್ರು ದಪ್ಪ ಆಗಿರ್ತೀರ. ನೋಡಿ, ಸಣ್ಣ ಆದಾಗ ಏನ್ ಮಾಡ್ಬೇಕು, ಆ ಸೈಜ್ ಬ್ಲೌಸು ನಮ್ಗೆ ಆಗ್ತಾ ಇರಲ್ಲ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಅರ್ಜೆಂಟ್ಗೆ ನಾವು ಬ್ಲೌಸ್ ಬೇಕಾಗಿರುತ್ತೆ. ನೋಡಿ, ಅವಾಗ ಲೂಸ್ ಆಗಿದ್ರೆ ಸ್ವಲ್ಪ ಹೆಂಗ್ ನಾವು ಟೈಟ್ ಮಾಡ್ಕೊಬೋದು ಅನ್ನೋ ಟಿಪ್ಸ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಒಂದು ಬಾಟಲ್ ಮುಚ್ಚಳ ಅಥವಾ ಒಂದು ಬಳೆ, ಚಿಕ್ಕ ಮಕ್ಳದ್ ಬಳೆ ಇರುತ್ತಲ್ವಾ, ಅದನ್ನ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ನಾನು ಇಲ್ಲೊಂದು ಚಿಕ್ಕದೊಂದು ಬಳೆ ತಗೊಂಡಿದ್ದೀನಿ ನನ್ನ ಮಗಳದು. ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಬಳೆನ ಇಟ್ಬಿಟ್ಟು ಸೀದಾ ಬ್ಲೌಸ್ ಹಾಕೊಂಡು ಬಳೆನ ಇಟ್ಬಿಟ್ಟು ಉಲ್ಟಾದಲ್ಲಿ ಈ ರೀತಿ ರಬ್ಬರ್ನ ಹಾಕೋಬಿಡ್ಬೇಕು. ಟೈಟ್ ಆಗಿ ಒಂದ್ 2-3 ರೌಂಡ್ ಹಾಕೊಂಡ್ಬಿಟ್ರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿರುವಂತ ಡಿಸೈನ್ ರೆಡಿ ಆಯ್ತು ಅಂತ. ತುಂಬಾ ಏನಾದ್ರು ಲೂಸ್ ಇದೆ ಅಂತಂದಾಗ ಈ ಒಂದು ಟ್ರಿಕ್ಸ್ ನ ನೀವು ಟ್ರೈ ಮಾಡ್ಬೋದು. ನೋಡೋಕ್ಕೂ ಸಹ ತುಂಬಾ ಒಳ್ಳೆ ಡಿಸೈನ್ ತರ ಕಾಣಿಸ್ತಾ ಇರುತ್ತೆ ಹಿಂದೆ. ಟ್ರೈ ಮಾಡಿ ನೋಡಿ ಟಿಪ್ ಇಷ್ಟ ಆದ್ರೆ ಅಂತೂ. ಈಗ ಮುಂದಿನ ಟಿಪ್ ನೋಡೋಣ. ಮನೆಯಲ್ಲಿ ಗಾಜಿನ ಬಳೆಗಳನ್ನ ಅಂತ ನಾವು ತಂದು ಇಟ್ಕೊಂಡಿರ್ತೀವಲ್ವಾ, ತಂದಿಟ್ಟಾಗ ಒಂದೊಂದ್ಸರಿ ಟೈಟ್ ಆಗ್ಬಿಟ್ಟಿರುತ್ತೆ, ಚಿಕ್ಕ ಸೈಜ್ ತಂದ್ಬಿಟ್ಟಿರ್ತೀವಿ. ಹಾಕೊಳೋವಾಗ ಗಾಜಿನ ಬಳೆ ಆಗಿರೋದ್ರಿಂದ ಚುಚ್ಕೊಳೋ ಅಂತ ಚಾನ್ಸ್ ಇರುತ್ತಲ್ವಾ. ಇದನ್ನ ತುಂಬಾ ಸುಲಭವಾಗಿ ನಾವು ಯಾವ ರೀತಿ ಹಾಕೋಬೇಕು ಅಂತ ನೋಡೋಣ. ಸ್ವಲ್ಪ ವ್ಯಾಸ್ಲಿನ್ನ ಈ ರೀತಿ ಕೈಗಳಿಗೆಲ್ಲ ಹಚ್ಕೋಬೇಕಾಗುತ್ತೆ. ಬಳೆ ಹಾಕೋಕ್ಕೂ ಮುಂಚೆ ಈ ರೀತಿ ಕೈಗೆಲ್ಲ ಸ್ವಲ್ಪ ವ್ಯಾಸ್ಲಿನ್ನ ಅಪ್ಲೈ ಮಾಡೋದ್ರಿಂದ ನೀಟಾಗಿ ನೋಡಿ ತುಂಬಾ ಸುಲಭವಾಗಿ ನಾವು ಗಾಜಿನ ಬಳೆಗಳನ್ನ ಏರ್ಸ್ಕೋಬಹುದು. ನೋಡಿ, ವಿಡಿಯೋದಲ್ಲಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸುಲಭವಾಗಿ ಗಾಜಿನ ಬಳೆ ಹೋಗ್ತಾ ಇದೆ ಅಂತ. ಇದು ನಂಗೆ ತುಂಬಾನೇ ಟೈಟ್ ಇತ್ತು, ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡ್ಮೇಲೆ ಎಷ್ಟು ಸ್ಮೂತ್ ಆಗಿ ಬಳೆ ಹಾಕೊಂತ ಇದೀನಿ ಅಂತ. ಈ ರೀತಿ ನಾವು ವೇಸ್ಟ್ ಅಂತ ಟೈಟ್ ಆಯ್ತು ಅಂತ ಸೈಡ್ ಬಿಸಾಡೋ ಬದಲು ಈ ರೀತಿ ನಾವು ಬಳೆಗಳನ್ನ ರೀಯೂಸ್ ಮಾಡ್ಕೋಬಹುದು ವ್ಯಾಸ್ಲಿನ್ ಹಚ್ಚಿ. ಇನ್ನ ಒಂದು ಟಿಪ್ ವಿಧಾನದಲ್ಲಿ ಯಾವ ರೀತಿ ಹಾಕೊಳೋದು ಅಂತ ತೋರ್ಸ್ಕೊಡ್ತೀನಿ ನೋಡಿ. ಇದೂ ಸಹ ತುಂಬಾ ಸುಲಭ. ನೋಡಿ, ಹ್ಯಾಂಡ್ ಗ್ಲೌಸ್ ಅಂತೂ ಇದ್ದೇ ಇರುತ್ತಲ್ವಾ ಮನೆಯಲ್ಲಿ, ಏರ್ ಡೈ ಎಲ್ಲ ಹಾಕಕ್ಕೆ ತಂದಿರ್ತೀರಾ, ಇಲ್ಲ ಮನೆಯಲ್ಲಿ ಎಕ್ಸ್ಟ್ರಾ ಏನಾದ್ರು ಇದ್ರೆ ಇದ್ರ ಬದಲು ನೀವು ಪಾಲಿಥಿನ್ ಕವರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ರೀತಿ ಕೈಗೆ ಹಾಕೋಬಿಡ್ಬೇಕು ಕವರ್ನ. ನೋಡಿ, ಕೈಗೆ ಹಾಕೊಂಡು ಎಷ್ಟೇ ಟೈಟ್ ಇರೋಂಥ ಬಳೆ ಆದ್ರೂ ಸಹ ತುಂಬಾ ಸುಲಭವಾಗಿ ಹಾಕೋಬಿಡ್ಬೋದು. ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವಾ ಎಷ್ಟು ಈಸಿಯಾಗಿ ಹಾಕೊಂಡ್ಬಿಡ್ಬೋದು ಅಂತ. ತೆಗಿಯೋಕ್ಕೂ ಅಷ್ಟೇ ಫ್ರೆಂಡ್ಸ್, ಯಾವುದೇ ರೀತಿ ಗಜಿಬಿಜಿ ಏನಿಲ್ಲ. ನೋಡಿ, ಉಲ್ಟಾ ಮಾಡ್ಕೊಂಡು ಈ ರೀತಿ ಕವರ್ನ ಟರ್ನ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀವು ತೆಗಿಯೋದ್ರಿಂದನೂ ಸಹ ಕವರಿಂದ ಈಸಿಯಾಗಿ ಬಳೆಗಳು ಬೇರ್ಪಟ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಬಳೆನ ನಾವು ತೆಕ್ಕೋಬಹುದು ಅಂತ. ಎಷ್ಟೇ ಟೈಟ್ ಇದ್ರೂ ಸಹ ಆರಾಮಾಗಿ ಈ ಒಂದು ಕವರ್ನ ಯೂಸ್ ಮಾಡ್ಕೊಂಡು ನಾವು ಬಳೆಗಳನ್ನ ಹಾಕೋಬಹುದು ಸ್ನೇಹಿತರೆ. ಟಿಪ್ ಇಷ್ಟ ಆಗಿದ್ರೆ ನೀವು ಸಹ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಟಿಪ್ ಇಷ್ಟ ಆದ್ರೆ ಅಂತೂ. ಇನ್ನ ಮುಂದಿನ ಟಿಪ್ ನೋಡೋಣ. ನೋಡಿ, ಲಂಚ್ ಬ್ಯಾಗ್ ಅಲ್ಲಿ ಮಕ್ಕಳಿಗೆ ಈ ಬಾಟಲ್ಗಳನ್ನ ನಾವು ವಾಟರ್ ಬಾಟಲ್ ಹಾಕಿ ಕಳಿಸ್ತೀವಲ್ವಾ, ಈ ರೀತಿ ಮಕ್ಕಳು ಬೀಳ್ಸ್ಕೊಂತಾ ಇರ್ತಾರೆ, ಮತ್ತೆ ವಾಟರ್ ಎಲ್ಲ ಲೀಕ್ ಆಗ್ತಾ ಇರುತ್ತೆ, ನೀರೆಲ್ಲ ಲೀಕ್ ಆಗಿ ಬ್ಯಾಗ್ ಎಲ್ಲ ಗಲೀಜ್ ಮಾಡ್ಕೊಂಡ್ ಬರ್ತಾರೆ. ನಾವ್ ಇಟ್ಟಿರೋ ಬಾಟಲು ನೀಟಾಗಿರ್ಬೇಕು, ಚೆಲ್ಲಬಾರ್ದು ಅಂತಂದ್ರೆ ಈ ಟಿಪ್ನ ಫಾಲೋ ಮಾಡಿ. ಸ್ವಲ್ಪ ಒಂದ್ ರಬ್ಬರ್ಗೆ ಏರ್ ಬ್ಯಾಂಡ್ ಮಕ್ಕಳದ್ದು ಯಾವ್ದಾದ್ರು ಒಂದು ತಗೊಂಡು ಒಂದ್ ಪಿನ್ ತಗೊಳ್ಳಿ. ಒಂದ್ ಪಿನ್ ತಗೊಂಡ್ಬಿಟ್ಟು ಲಂಚ್ ಬ್ಯಾಗ್ ಸೈಡ್ ಅಲ್ಲಿ ಈ ರೀತಿ ಪಿನ್ ಹಾಕಿ ಇಟ್ಕೊಬಿಡ್ಬೇಕು. ಹಾಕೊಂಡ್ಮೇಲೆ ವಾಟರ್ ಬಾಟಲ್ ನೀರ್ ಎಲ್ಲ ಲಂಚ್ ಬ್ಯಾಗ್ ಅಲ್ಲಿ ಬಾಕ್ಸ್ ಎಲ್ಲ ಇಟ್ಮೇಲೆ ಈ ರೀತಿ ಬಾಟಲ್ಗೆ ಒಂದೆರಡು ರೌಂಡು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಹಾಕೋಬಿಟ್ರೆ ಅಂತೂ ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ತಾರೆ ಮಕ್ಕಳು. ಯಾವುದೇ ರೀತಿ ನೀರ್ ಚೆಲ್ಲೋದೇ ಆಗ್ಲಿ ಕೆಳಗಡೆ ಬೀಳೋದೇ ಆಗ್ಲಿ ಆಗೋದಿಲ್ಲ.
ಮಕ್ಕಳು ಎಷ್ಟೇ ಯಾವುದೇ ರೀತಿಯಲ್ಲಿ ಬ್ಯಾಗ್ನ ಶೇಕ್ ಮಾಡ್ಕೊಂಡು ಹೋದ್ರು ಸಹ ನೀರು ಕೆಳಗಡೆ ಚೆಲ್ಲೋದಿಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ಈ ಟ್ರಿಕ್ಸ್ ಸಹ ತುಂಬಾ ಚೆನ್ನಾಗಿದೆ. ಇನ್ನು ಮುಂದಿನ ಟಿಪ್ ನೋಡೋಣ ಸ್ನೇಹಿತರೆ. ನೋಡಿ, ನಾವು ರೇಷನ್ ಅಕ್ಕಿ ತುಂಬಾ ತಂದಿರ್ತೀವಿ, ಮತ್ತೆ ಕೆಲವೊಬ್ರು ಮೊಸರು ಅಕ್ಕಿ ಸಹ ಯೂಸ್ ಮಾಡ್ತಾರೆ. ತುಂಬಾ ಕ್ವಾಂಟಿಟಿಯಲ್ಲಿ ಅಕ್ಕಿ ಇದೆ ಅಂದಾಗ ಅದರಲ್ಲಿ ಒಂದು ಕಪ್ಪು ಕಪ್ಪುಗೆ ಒಂದು ಹುಳಗಳು ಬರ್ತಾ ಇರುತ್ತೆ. ಆ ಹುಳ ಬೀಳ್ಬಾರ್ದು, ಅಕ್ಕಿ ತುಂಬಾ ದಿನಗಳ ಕಾಲ ಫ್ರೆಶ್ ಆಗಿರ್ಬೇಕು, ಹಾಗೆ ಹುಳ ಬೀಳ್ದಿರ ಇರ್ಬೇಕು ಅಂತಂದ್ರೆ ಈ ಟ್ರಿಕ್ನ ಟ್ರೈ ಮಾಡಿ. ಹುಳ ಜಾಸ್ತಿ ಇದೆ ಅಂದಾಗ ಈ ಒಂದು ಟ್ರಿಕ್ಸು ನಿಮ್ಗೆ ಯೂಸ್ ಆಗುತ್ತೆ. ನೋಡಿ, ಒಂದು ಬೌಲು ಅಕ್ಕಿ ಮಧ್ಯದಲ್ಲಿ ಇಟ್ಬಿಟ್ಟು ಖಾಲಿ ಬೌಲು ವೈಟ್ ವಿನಿಗರು, ಇದು ಚೈನೀಸ್ ಐಟಮ್ಗೆಲ್ಲ ಯೂಸ್ ಮಾಡ್ತಾ ಇರ್ತಾರಲ್ಲ, ಆ ಒಂದು ವಿನಿಗರ್ನ ಒಂದೆರಡು ಚಮಚದಷ್ಟು ಇಲ್ಲಾಂದ್ರೆ ಒಂದು ಕಾಲ್ ಗ್ಲಾಸಷ್ಟು ಹಾಕ್ಬಿಟ್ಟು ಒಂದು 10 ನಿಮಿಷ ನೀವು ಕ್ಯಾಪ್ ಹಾಕಿ ಬಿಟ್ಬಿಡ್ಬೇಕು. ಮುಚ್ಚಳ ಅಕ್ಕಿ ಬಾಕ್ಸ್ ಏನಿದೆ ಅದನ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು 10 ನಿಮಿಷದ ನಂತರ ನೀವು ತೆಗೆದು ನೋಡ್ಬೇಕು. ತೆಗೆದ್ಬಿಟ್ಟು ಈ ವಿನಿಗರ್ ಕಪ್ ಏನಿದೆ ಅದನ್ನ ತೆಗ್ಕೊಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ವಿನಿಗರ್ ಇಲ್ಲೋ ಸ್ಮೆಲ್ಲಿಂದ ಈ ಅಕ್ಕಿಯಲ್ಲಿ ಎಷ್ಟೇ ಹುಳ ಇದ್ರೂ ಸಹ ಆಚೆ ಬಂದ್ಬಿಡುತ್ತೆ ಫ್ರೆಂಡ್ಸ್. ಒಂದು ಹುಳ ಸಹ ಅಕ್ಕಿಯಲ್ಲಿ ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋದಲ್ಲಿ ಯಾವುದಾದ್ರೂ ನಿಮಗೆ ಟಿಪ್ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.